ನೀವು ಅನೈತಿಕ ಸಂಬಂಧ ಹೊಂದಿದ್ದೀರಾ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಅದರಿಂದ ತುಂಬಾ ಒಳ್ಳೆಯದಾಗ್ತಿದೆ ನಿಮಗೆ. ಅದರಿಂದ ನೀವು ಎಷ್ಟೊಂದು ಖುಷಿಯಾಗಿದ್ದೀರಲ್ಲ. ಯಾಕಂದರೆ ಕಟ್ಕೊಂಡು ಗಂಡನಿಗೆ ಮೋಸ ಮಾಡಿ, ಕದ್ದು ಮುಚ್ಚಿ ತಪ್ಪನ್ನು ಮಾಡಿ, ಅವರು ಇಲ್ಲ ಈ ಕಡೆ ಇವರು ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀರ. ನೋಡಿ ಎಷ್ಟು ಒಳ್ಳೇದು ಅಕ್ರಮ ಸಂಬಂಧ ಅಲ್ವಾ? ಸಮಾಜದಲ್ಲಿ ಎಷ್ಟೊಂದು ಗೌರವ, ಹೆಮ್ಮೆ ನಿಮಗೆ. ನೋಡಿ, ಯಾವ ಮನೆಯಲ್ಲಿ ಒಂದು ಹೆಣ್ಣು ಅಕ್ರಮ ಸಂಬಂಧವನ್ನು ಇಟ್ಕೊತಾಳೆ, ಆ ಮನೆ ಸ್ಮಶಾನ ಇದ್ದಂತೆ. ಹೌದು, ಇದರಿಂದ ನಿಮ್ಗೆ ಸಿಗೋದಾದ್ರೂ ಏನು? ನೋವು, ಕಣ್ಣೀರು, ಆತಂಕ, ಭಯ. ನಮ್ಮ ಧರ್ಮದಲ್ಲಿ ಹೆಂಡತಿ ಅಂದ್ರೇ ಅದೆಂಥ ಗೌರವ, ಹೆಮ್ಮೆ, ಅದೆಷ್ಟು ಅದ್ಭುತವಾದ ಸಂಬಂಧ ಗೊತ್ತಾ? ಆದರೆ ಅದನ್ನೆಲ್ಲ ಬಿಟ್ಟು ಗಂಡನ ಕಣ್ ತಪ್ಪಿಸಿ ಬೇರೆ ಕಡೆ ಸಂಬಂಧವನ್ನು ಇಟ್ಕೊತೀರ. ಆ ಸಂಬಂಧ ಎಷ್ಟು ದಿನ ಉಳಿಯುತ್ತೆ? ಅದು ಒಂದು ಅಟ್ರಾಕ್ಷನ್ ಅಷ್ಟೇ. ಕಡೆಗೆ ಆ ಕಡೆ ಗಂಡನೂ ಇಲ್ಲ, ಈ ಕಡೆ ಪ್ರಿಯಕರನೂ ಇಲ್ಲ ಅಂತ ತುಂಬಾ ನೋವು ಅನುಭವಿಸ್ತೀರ. ಗಂಡನಿಗೆ ದ್ರೋಹ ಮಾಡಿ ಬೇರೆ ಕಡೆ ಸುಖವನ್ನು ಮತ್ತು ಸಂತೋಷವನ್ನು ಬಯಸ್ತೀರ. ಇದರಿಂದ ನಿಮ್ಗೆ ಸಮಾಜದಲ್ಲಿ ಇರೋ ಗೌರವನೂ ಸಹಿತ ಕಳ್ಕೊತೀರ. ಇದರಿಂದ ನಿಮ್ಮ ನೆಮ್ಮದಿ ಕೂಡ ಹಾಳಾಗುತ್ತೆ. ನಾನು ತುಂಬ ಕಡೆ ನೋಡಿದ್ದೀನಿ, ಕೇಳಿದ್ದೀನಿ. ಇತ್ತೀಚಿನ ದಿನದಲ್ಲಿ ತುಂಬ ಹುಡುಗರು ಮದುವೆ ಆಗಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಆದರೆ ಕೆಲವು ಹುಡುಗಿರು ಮಾತ್ರ ಮದುವೆ ಆಗದೆ ಇರೋರನ್ನ ಮದುವೆ ಆಗೋದು ಬಿಟ್ಟು ಮದುವೆ ಆಗಿ ಮಕ್ಕಳಾಗಿರೋರ ಜೊತೆ ಅಕ್ರಮ ಸಂಬಂಧನ ಇಟ್ಕೋತಾರೆ. ಅಥವಾ ಮದುವೆ ಆಗಿರೋರ್ನೇ ಇವರು ಅಕ್ರಮ ಸಂಬಂಧ ಇಟ್ಕೊಂಡು ಅವರನ್ನು ಇವರು ಮದುವೆ ಆಗೋಕ್ಕೆ ಹೋಗ್ತಾರೆ. ಆದರೆ ಕೇವಲ ಅಟ್ರಾಕ್ಷನು ಅಥವಾ ದುಡ್ಡಿಂದ ಅಂತ ಆಗಿರ್ಬೋದು, ಒಟ್ನಲ್ಲಿ ಅದೇನೇ ರೀಸನ್ ಇರ್ಬೋದು. ಯಾಕೆ ನೀವು ನಿಮ್ಮ ಜೀವನನೂ ಹಾಳು ಮಾಡಿಕೊಂಡು ಬೇರೆಯವ್ರ ಜೀವನನೂ ಹಾಳು ಮಾಡ್ತಾ ಇದ್ದೀರಾ? ಅವ್ರಿಗೂ ಒಂದು ಮನಸ್ಸಿದೆ, ನಿಮಗೆ ಗೊತ್ತಿಲ್ಲ ಅವ್ರ ನೋವು ಎಷ್ಟಿರುತ್ತೆ. ಆ ಜೀವನ ಎಲ್ಲ ನೀವೇ ಅಂತ ಅವ್ರು ತುಂಬಾ ತಿಳ್ಕೊಂಡಿರ್ತಾರೆ, ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಅಂಥವ್ರಿಗೆ ನೀವು ಮೋಸ ಮಾಡಿದ್ರೆ ಎಲ್ಲ ನೀವೇ ಅಂದ್ಕೊಂಡವ್ರ ಗತಿ ಏನಾಗಬೇಕು? ನೀವು ಸಂಬಂಧ ಇಟ್ಕೊಂಡಿರೋ ಹುಡುಗನಿಗೂ ಸಹಿತ ಒಂದು ಸಂಸಾರ ಇರುತ್ತೆ. ಆದರೆ ಆ ಹುಡುಗಿ ಗತಿ ಏನಾಗಬೇಕು? ಅವಳು ನಿಮ್ಮ ಥರ ಒಂದು ಹೆಣ್ಣಲ್ವಾ? ತನ್ನ ಗಂಡನೇ ಎಲ್ಲ ನನ್ನ ಪ್ರಪಂಚ ಅಂತ ತುಂಬಾ ತಿಳ್ಕೊಂಡು ತುಂಬಾ ಕನ್ಸನ್ನು ಕಟ್ಕೊಂಡಿರ್ತಾರೆ. ಅಂಥವ್ರಿಗೆ ಎಷ್ಟು ನೋವಾಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಾ? ಈ ಥರ ಅಕ್ರಮ ಸಂಬಂಧದಿಂದ ಎಷ್ಟು ಸಂಸಾರಗಳು ಹಾಳಾಗಿದೆ, ಎಷ್ಟು ಮಕ್ಕಳು ಅನಾಥರಾಗಿವೆ. ಕಾರಣ ಎಲ್ಲ ನೀವೇ ಅಂತ ನಂಬ್ಕೊಂಡು ಜೀವನ ಮಾಡ್ತಿದ್ದಾಗ ದ್ರೋಹ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಎಲ್ರಿಗೂ ತಡ್ಕೊಳ್ಳೋ ಶಕ್ತಿ ಇರಲ್ಲ. ತನ್ನ ಗಂಡ ಆಗಲಿ ಹೆಂಡತಿ ಆಗಲಿ ಬೈಲಿ ಹೊಡಿಲಿ ಜಗಳ ಆಡಲಿ ಏನಾದರೂ ಆಗಲಿ ಸಹಿಸ್ಕೊಂಡಿರ್ತಾರೆ. ಆದರೆ ತನ್ನ ಜಾಗಕ್ಕೆ ಬೇರೆಯವ್ರು ಬರೋದು ಯಾರೂ ಕೂಡ ಸಹಿಸಲ್ಲ. ಅದನ್ನು ತಡ್ಕೊಳ್ಳೋ ಶಕ್ತಿ ಸಹ ಎಲ್ರಿಗೂ ಇರಲ್ಲ. ತನಗಿಂಥದ್ದೊಂದು ದ್ರೋಹ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಜಗತ್ತೇ ಮುಳುಗೋಗುವಷ್ಟು ನೋವಾಗುತ್ತೆ.
ಆಗ ಏನು ಬೇಕಾದರೂ ಆಗಬಹುದು. ಇದರಿಂದ ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಎಷ್ಟೋ ಸಂಸಾರಗಳು ಹಾಳಾಗಿದ್ದಾವೆ, ಎಷ್ಟೋ ಮಕ್ಕಳು ಅನಾಥರಾಗಿವೆ. ಯಾವುದೇ ಕಾರಣಕ್ಕೂ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ, ಬೇರೆಯವ್ರ ಜೀವನನೂ ಹಾಳು ಮಾಡಬೇಡಿ. ಎಲ್ಲೋ ನಿಮ್ಮ ಸುಖಕ್ಕೋಸ್ಕರ ಯಾವುದೋ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಹೊರ್ಗಡೆ ಇರ್ಬೋದು, ಕೆಲಸದಲ್ಲಾಗಿರ್ಬೋದು, ಯಾವುದೇ ಮೂಲಕ ಆಗಲಿ, ಅವ್ರಿಷ್ಟ, ಅವರನ್ನು ಪ್ರೀತಿ ಮಾಡ್ತಿದ್ದೀನಿ ಅಥವಾ ನಂಗೆ ಗಂಡ ಸರಿ ಇಲ್ಲ, ಸರಿಯಾಗಿ ನೋಡ್ಕೊತಿಲ್ಲ, ಏನೇ ಕಾರಣ ಇರಲಿ, ನೀವು ಇಟ್ಟ ತಪ್ಪು ಹೆಜ್ಜೆಯಿಂದ, ನೀವು ಮಾಡ್ತಿರುವ ಕರ್ಮದಿಂದ ನೀವೆಲ್ಲೋದ್ರೂ ಸಹಿತ ನಿಮಗೆ ನ್ಯಾಯ ಅನ್ನೋದು ಸಿಗದೇ ಇಲ್ಲ. ಯಾವ ಕ್ಷಣಿಕ ಅಕ್ರಮ ಸಂಬಂಧ ಕೂಡ ಹ್ಯಾಪಿ ಎಂಡಿಂಗ್ ಆಗಿಲ್ಲ, ಸಾಧ್ಯನೇ ಇಲ್ಲ. ಸ್ವಲ್ಪ ದಿನ ಹ್ಯಾಪಿ ಆಗಿರ್ಬೋದು ಅಷ್ಟೇ, ಆದರೆ ಕಡೆ ತನಕ ಸಂತೋಷವಾಗಿರೋಕೆ ಸಾಧ್ಯನೇ ಇಲ್ಲ. ನೋಡಿ, ನಿಮ್ಮ ಜೀವನ ನೆಮ್ಮದಿಯಾಗಿದೆ, ನಿಮ್ಮ ಪಾಲಿಗೆ ಏನು ಬಂದಿದೆ? ಗಂಡ, ಹೆಂಡತಿ, ಆಸ್ತಿ, ಅದೇನೇ ಇರಲಿ ಅದನ್ನು ಅನುಭವಿಸಿ. ಯಾವ್ದು ನಿಮ್ಮ ಪಾಲಿಗಿದೆ ಅದನ್ನು ಅನುಭವಿಸಿ. ಅದನ್ನು ಬಿಟ್ಟು ಮದುವೆ ಆದಮೇಲೆ ಪ್ರೀಸನ್ ಬಂದ, ನನಗೆ ಮದುವೆ ಇಷ್ಟ ಇರಲಿಲ್ಲ, ಬಲವಂತಕ್ಕಾಗಿದ್ದೆ, ಯಾರಿಗೂ ಗೊತ್ತಾಗದೆ ಅವನ ಜೊತೆ ಇರ್ತೀನಿ, ಯಾರಿಗೂ ಗೊತ್ತಾಗಲ್ಲ ಅಂತ ಎಷ್ಟು ದಿನ ಮಾಡ್ತೀರಾ? ಎಷ್ಟು ದಿನ ಅಂತ ಮುಚ್ಚಿಡ್ತೀರಾ? ಮದುವೆ ಆಗಬೇಕಾದ್ರೆ ಬುದ್ಧಿ ಇರಲಿಲ್ವಾ? ಇನ್ಯಾರದ್ದೋ ಜೀವನ ಹಾಳು ಮಾಡುವಾಗ ನಿಮಗೆ ಯೋಚನೆ ಇರಬೇಕಿತ್ತು. ಯಾವಾಗ ನಾವು ಕಷ್ಟನ ಇಷ್ಟ ಥರ ನೋಡ್ತೀವಿ ಆವಾಗ ಚೆನ್ನಾಗೇ ಕಾಣಿಸುತ್ತೆ. ಅದು ಬಿಟ್ಟು ಇಷ್ಟನೂ ಕಷ್ಟ ಥರ ನೋಡಿದ್ರೆ ಅದು ಇನ್ನೂ ಕಷ್ಟನೇ ಆಗ್ತಾ ಹೋಗುತ್ತೆ. ದಯವಿಟ್ಟು ತಪ್ಪು ಮಾಡೋದು ಸಹಜ, ಆದರೆ ಆ ತಪ್ಪನ್ನು ತಿದ್ಕೊಳ್ಳಿ. ಭಗವಂತ ನಾವು ಒಳ್ಳೆ ದಾರಿಲಿ ನಡೆದ್ರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ. ಯಾರದ್ದೋ ಜೀವನ ಹಾಳು ಮಾಡಿ ನೀವೆಷ್ಟು ದಿನ ಅಂತ ಚೆನ್ನಾಗಿರೋಕೆ ಸಾಧ್ಯ? ಒಳ್ಳೆ ದಾರಿಲಿ ನಡೆದ್ರೆ ಕಲ್ಲನ್ನು ಕೂಡ ಕರಗಿಸುವ ಸಾಮರ್ಥ್ಯ ದೇವರು ಕೊಡುತ್ತಾನೆ. ಯಾವುದೇ ಒಂದು ಅಕ್ರಮ ಸಂಬಂಧದಿಂದ ನೀವು ತುಂಬ ದಿನ ಮುಂದುವರಿಸೋಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ನೀವು ಅಧರ್ಮದಲ್ಲಿ ಮಾಡಿದರೆ ಅದರಿಂದ ಯಾವತ್ತೂ ಭಗವಂತ ನಿಮಗೆ ಒಳ್ಳೇದು ಮಾಡಲ್ಲ. ಹೊಸ್ದಾಗಿ ಚೆನ್ನಾಗಿರುತ್ತೆ, ಅದರ ಮೇಲೆ ಗಣ್ಣಿಗೂ ಬೇಡ, ಆ ಕಡೆ ಪ್ರಿಯಾಕರಣಿಗೂ ಬೇಡ ಅಂತ ಅನ್ನೋ ಹೀನಾಯ ಸ್ಥಿತಿಗೆ ನೀವು ತಲುಪಿ ಬಿಡ್ತೀರಾ. ನೋಡಿ, ಕರ್ಮ ಅನ್ನೋದು ಯಾವತ್ತೂ ಕೂಡ ಬಿಡೋದಿಲ್ಲ. ಸಮಾಜದಲ್ಲಿ ನಿಮ್ಮನ್ನು ಯಾವ ರೀತಿ ನೋಡ್ತಾರೆ ಅಂದರೆ ನಿಮಗೆ ಬದುಕೋಕ್ಕೂ ಸಹಿತ ಕಷ್ಟ ಆಗುತ್ತೆ. ಅಕ್ರಮ ಸಂಬಂಧಗಳು ಒಂದಲ್ಲ ಒಂದು ದಿನ ಕರ್ಮವನ್ನು ಅನುಭವಿಸ್ಲೇಬೇಕು. ಮುಚ್ಚುಮರೆಯಿಂದ ತುಂಬಾನೇ ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ರೆ ದಯವಿಟ್ಟು ಆ ನಂಬಿಕೆ ಉಳಿಸ್ಕೊಳ್ಳಿ. ಕ್ಷಣಿಕ ಸುಖಕ್ಕೋಸ್ಕರ ನಿಮ್ಮ ಜೀವನ ಹಾಳು ಮಾಡ್ಕೊಳ್ಬೇಡಿ. ನಿಮ್ಮ ಮನಸ್ಸು ಚಂಚಲವಾದರೂ ಕೂಡ ಅದನ್ನು ನೀವು ದಾರಿಗೆ ತರಬೇಕು. ಬೇರೆಯವ್ರ ಮೇಲೆ ಅಟ್ರಾಕ್ಷನ್ ಆಗಲಿ, ಅದೇನೇ ಆಗಲಿ ಕಂಟ್ರೋಲ್ ಮಾಡೋ ಶಕ್ತಿ ನಿಮಗೆ ಖಂಡಿತ ಇರುತ್ತೆ. ದಯವಿಟ್ಟು ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳಿ, ಒಳ್ಳೆ ದಾರಿಲಿ ನಡೀರಿ. ಬೇರೆಯವ್ರ ಕಣ್ಣಿಗೆ ನೀವು ಮಣ್ಣೆಚ್ಬೋದು, ಆದರೆ ಭಗವಂತನ ಕಣ್ಣಿಗೆ ಯಾವತ್ತೂ ಕೂಡ ಮರೆಮಾಚಲು ಸಾಧ್ಯನೇ ಇಲ್ಲ. ಧರ್ಮದಿಂದ ನಡೆದರೆ ಭಗವಂತ ಯಾವತ್ತೂ ಜೊತೆಯಲ್ಲೇ ಇರ್ತಾನೆ. ಅಧರ್ಮದಿಂದ ನಡೆದರೆ ಭಗವಂತ ಖಂಡಿತ ಸುಮ್ಮನೆ ಬಿಡೋದಿಲ್ಲ. ಕರ್ಮ ಅನ್ನೋದು ಯಾವತ್ತೂ ಬಿಡೋದಿಲ್ಲ, ನೆನಪಿರಲಿ.